ಸುಮ್ಮನೆ ಊಹೆ ಮಾಡ್ಕೊಳ್ಳಿ, ಅಕಸ್ಮಾತ್ ಒಂದೊಮ್ಮೆ ಬ್ರಿಟಿಷ್ ಈಗ ಬಂದು ನಮ್ಮ ಭಾರತವನ್ನ ಹಿಡಿದಿಟ್ಕೊಂಡ್ಬಿಟ್ರೆ ನೀವೆಲ್ಲ ಸ್ವತಂತ್ರ ಹೋರಾಟ ಮಾಡಿ ಬಿಡಿಸ್ತೀರಾ? <laughs> ಇಲ್ಲ. ಯಾಕೆ ಗೊತ್ತಾ? ಒಂದ್ LKG fees lakh lakh, ಒಂದ್ ಇಂಜಿನಿಯರಿಂಗ್ ಫೀಸು ಕೋಟಿ ಕೋಟಿ, ಒಂದ್ ಮೆಡಿಕಲ್ MD fees ಕೋಟಿ ಕೋಟಿ. ಇಷ್ಟೆಲ್ಲ ಖರ್ಚು ಮಾಡಿ ನನ್ನ ಮಕ್ಕಳನ್ನ ಓದಿಸ್ಬೇಕಲ್ಲ ಅಂತ ಒಂದೇ ಒಂದ್ ಮಗು ಮಾಡ್ಕೊಂಡಿದೀರಾ. ಎರಡು ಮೂರು ಮಾಡ್ಕೊಂಡ್ರೆ ಓದ್ಸಕ್ ಆಗಲ್ಲ ಅಂತ. ಅದನ್ನು ಬಿಡಿ, ಅದಕ್ ಮುಂಚೆ ಒಂದ್ ಮಗುನ್ ಡೆಲಿವರಿ ಮಾಡಕ್ಕೆ ಲಕ್ಷಾಂತರ ರೂಪಾಯಿ ಫೀಸ್ ಮಾಡುವಂತ ಆಸ್ಪತ್ರೆಗಳ ಊರಲ್ಲಿ ನೀವಿದ್ದೀರಾ. ಅಯ್ಯೋ ಇಷ್ಟೊಂದೆಲ್ಲ ಖರ್ಚಾಗುತ್ತಲ್ಲಪ್ಪ ಅಂತ ಒಂದೇ ಮಗುಗ್ ಸೀಮಿತ ಆಗ್ಬಿಟ್ಟಿದ್ದೀರಾ. ನೀವು ಹೋರಾಟ ಮಾಡ್ತೀರಾ? ಇದೆಲ್ಲ ಬಹಳ ದೊಡ್ಡದಾಯ್ತು ರೀ. ಎಜುಕೇಶನ್ ಮಾಫಿಯಾ, ಮೆಡಿಕಲ್ ಮಾಫಿಯಾ ಎಲ್ಲ ಸಿಕ್ಕಾಪಟ್ಟೆ ದೊಡ್ಡದು ಕರ ಧರ್ಮಿ, ನೀನೇನ್ ಬುದ್ಧಿ ಗಿದ್ದಿ ಇದೆಯಾ ಅಂತ ನಿಮ್ಗೆ ಅನಿಸ್ತಾ ಇದೆಯಲ್ಲ, ಅದನ್ನ ಬಿಡ್ರಿ. ನೀವು EMI ಅಲ್ಲಿ ಕಷ್ಟಪಟ್ಟು ಸಾಲ ಮಾಡಿ ಎಲ್ಲೋ ಒಂದ್ ಕಡೆ ಒಂದ್ ಸೈಟ್ ತಗೊಂಡಿರ್ತೀರಾ, ಸಾಲ ಮಾಡಿ ಮನೆ ಕಟ್ತೀರಾ. ಎಂತ ಸೊಗಸಾದ ಲೇಔಟು, 40 ಅಡಿ 60 ಅಡಿ 100 ಅಡಿ ರಸ್ತೆ, ಎಂತ ಚಂದಾಗಿದ್ಯಪ್ಪ, ನನ್ನ ಲೇಔಟ್ ಅಲ್ಲಿ ನಾನು ಆರಾಮಾಗಿ ವಾಕಿಂಗ್ ಮಾಡ್ಕೋಬಹುದು ಅಂತ ಕನಸ್ಕೊಂಡಿರ್ತೀರಾ. ಅಷ್ಟೇ, 5 ವರ್ಷ ಊರಲ್ಲಿರೋ ವ್ಯಾಪಾರಸ್ಥರೆಲ್ಲ ನಿಮ್ ಲೇಔಟ್ ಬಂದು ಕೂತ್ಬಿಟ್ಟಿರ್ತಾರೆ. ಊರಲ್ಲಿರೋರೆಲ್ಲ ನಿಮ್ 60 ಅಡಿ ರಸ್ತೆ 20 ಅಡಿ ಆಗೋಗಿರುತ್ತೆ, ಎಲ್ಲಾರು ಅಲ್ಲೇ ಸಿಗ್ತಾ ಇರ್ತಾರೆ. ಹೇರ್ ಪಿಂಟು ಹೆಲಿಕಾಪ್ಟರ್ ನಿಮ್ ಮನೆ ರಸ್ತೆ ಮೇಲೆ ಸಿಗ್ತಾ ಇರುತ್ತೆ. ನೀವ್ EMI ಸಾಲ ಮಾಡಿ ಕಾರ್ ತಗೊಂಡಿರ್ತಾರಲ್ಲ, ಅದು ತೆಗಿಯಕ್ಕೂ ಆಗಲ್ಲ. ಅದು ನಾನು ನಿಲ್ಸ್ಬಿಟ್ರು ಸ್ಕೂಟರ್ ಅಲ್ಲಿ ಓಡಾಡ್ತಿರ್ತೀರ. ಯಾಕಯ್ಯ ಇದು ನಾನ್ ದುಡ್ಡು ಕೊಟ್ಟು ಮಾಡಿಸಿರೋ ರಸ್ತೆ, I paid for this, ನನ್ ದುಡ್ಡಿಂದ ಆಗಿರುವಂತ ಲೇಔಟ್ ಇದು, ಇಲ್ಲಿ ಯಾಕೆ ನೀನ್ ನಿಂತೀಯ ಅಂತ ನೀವು ಒಬ್ಬನ್ನು ಒಂದಿನಾನು ನೀವು ಕೇಳಲಿಲ್ಲ. ನೀವು ಸ್ವತಂತ್ರ ಹೋರಾಟ ಮಾಡ್ತೀರಾ? ಸಂಭಾವಿತ ಮಧ್ಯಮ ವರ್ಗ ಅಂತ ಯೂನಿಫಾರ್ಮ್ ನಾವೆಲ್ಲ ಹಾಕೊಂಡ್ಬಿಟ್ಟಿದೀವ್ರಿ. ಯಾರೇನಾರು ಅನ್ಕೊಂಡ್ಬಿಟ್ರೆ ನಮ್ಮನ್ನ, ಅಯ್ಯೋ ಅವ್ರೇನ್ ಅನ್ಕೊಂಡ್ಬಿಟ್ರೆ ಇವ್ರೇನ್ ಅನ್ಕೊಂಡ್ಬಿಟ್ರೆ, ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಇಲ್ದಿರೋ BP sugar ಎಲ್ಲ ಬರ್ಸ್ಕೊಂಡ್ಬಿಟ್ಟಿದೀವಿ. ಕಿತ್ತಾಕಿಯ ಸಂಭಾವಿತ ಮಧ್ಯಮ ವರ್ಗ ಅಂತ ಪೋಷಕನ್ ಕಿತ್ತಾಕಿ ಒಂದೇ ಒಂದ್ಸಲ ಒಂದ್ ಅನ್ಯಾಯ ಅಂತ ಪ್ರಶ್ನೆ ಮಾಡಿ, ಯಾಕೆ ಇಲ್ಲಿ ನಿಂತಿದ್ಯಾ, ಬಿಡು ನನ್ನ ರಸ್ತೆಯನ್ನು ಖಾಲಿ ಮಾಡ್ಸು, ಯಾಕೆ ಇಷ್ಟು ಫೀಸ್ ತಗೋತಾ ಇದೆಯಾ ಕಮ್ಮಿ ಮಾಡು, ಯಾಕೆ ಇಷ್ಟು ಮೆಡಿಕಲ್ ಬಿಲ್ ಬಂದಿದೆ ಕಮ್ಮಿ ಮಾಡು ಅಂತ ಒಬ್ಬನ್ನ ಕೇಳ್ರಿ. ಒಂದ್ ಸಲಿ ಕೇಳ್ರಿ, ಜಯ ಸಿಗದೇ ಇದ್ರೂ ಪರವಾಗಿಲ್ಲ, ಒಂದು ಸಲಿ ನೀವು ಕೇಳಿ 10 ಜನ ಆ ತರ ಕೇಳಿದ್ರೆ ಅವೇರ್ನೆಸ್ ಬರುತ್ತೆ ರೀ, ಸಮಾಜದಲ್ಲಿ ಅವೇರ್ನೆಸ್ ಬರುತ್ತೆ. ಯಾರೋ ಬಂದು ನಮ್ಮನ್ನ ಕಾಪಾಡ್ತಾರೆ ಅಂತ ಕುತ್ಕೋಬೇಡಿ. ನಿಮ್ ಬದುಕಲ್ಲಿ ನೀವೇ ಹೀರೋ, ನೀವೇ ಫೈಟ್ ಮಾಡ್ರಿ. ಇರೋದೊಂದು ಬದುಕು, ಫೈಟ್ ಮಾಡ್ರಿ, ನೆಮ್ಮದಿಯಿಂದ ಸಾಯ್ರಿ, I am a fighter ಅಂತ ಸಾಯ್ರಿ, ಪ್ರಶ್ನೆ ಮಾಡ್ರಿ.